ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋಕೆ ಹೊರಟಿರೋ ವಿಷಯಗಿದೆಯಲ್ಲ, ಇದು ಯಾವುದೇ ಥ್ರಿಲ್ಲರ್ ಸಿನಿಮಾಗಿಂತ ಕಮ್ಮಿಯಿಲ್ಲ. ಜಾಗತಿಕ ರಾಜಕೀಯದಲ್ಲಿ ಒಂದು ದೊಡ್ಡ ನಾಟಕೀಯ ಬೆಳವಣಿಗೆ ನಡೀತಾ ಇದೆ. ಮುಂದಿನ ವಾರ ಭಾರತದ ಸ್ವತಂತ್ರ ದಿನದಂದೇ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರ ಭೇಟಿ ನಿಗದಿಯಾಗಿದೆ. ಇಡೀ ಪ್ರಪಂಚವೇ ಈ ಭೇಟಿಗೆ ಕಣ್ಣಿಟ್ಟು ಕುಳಿತಿದೆ. ಆದರೆ ಈ ಭೇಟಿಗೂ ಮೊದಲೇ ವ್ಲಾಡಿಮಿರ್ ಪುಟಿನ್ ಒಂದು ಭರ್ಜರಿ ಆಟವನ್ನ ಆಡಿದ್ದಾರೆ. ಟ್ರಂಪ್ ಅವರಿಂದ ಇಡೀ ಸ್ಪಾಟ್ಲೈಟ್ ಅನ್ನೇ ಕಿತ್ಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ನೀವು ಕೇಳಿದ್ದು ನಿಜ. ಅಮೆರಿಕಕ್ಕೆ ದೊಡ್ಡ ಶಾಕ್ ಆದಿದೆ. ಇದುವರೆಗೂ ಅಮೆರಿಕದ ಪರವಾಗಿದ್ದ ಅಥವಾ ತಟಸ್ಥವಾಗಿದ್ದ ನಾಲ್ಕು ಪ್ರಮುಖ ದೇಶಗಳು ಈಗ ಬಹಿರಂಗವಾಗಿ ರಷ್ಯಾದ ತೆಕ್ಕೆಗೆ ಜಾರಿಕೊಂಡಿವೆ, ಅಮೆರಿಕದ ವಿರುದ್ಧ ನಿಂತಿವೆ. ಇದು ನಿನ್ನೆ ರಾತ್ರಿ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಡೆದ ಒಂದು ದೊಡ್ಡ ಬೆಳವಣಿಗೆ. ಟ್ರಂಪ್ ನೋಡ ನೋಡುತ್ತಿದ್ದಂತೆಯೇ ಅವರ ಸ್ನೇಹಿತರೇ ಪುಟಿನ್ ಕಡೆಗೆ ವಾಲ್ತಾಗಿದ್ದಾರೆ. ಇಷ್ಟೇನಾ? ಖಂಡಿತಗಿಲ್ಲ. ಕತೆಗೆಲಿ ಇನ್ನೊಂದು ದೊಡ್ಡ ಟ್ವಿಸ್ಟ್ ಇದೆ. ಯಾವ ಅಮೆರಿಕ ಭಾರತದ ಆರ್ಥಿಕತೆಯನ್ನೇ ಪುಡಿಗಟ್ಟಿ ಬಿಡ್ತೀವಿ, ನಿಮ್ಮನ್ನ ಮುಗಿಸಿ ಬಿಡ್ತೀವಿ ಅಂತ ಬೆದರಿಕೆ ಹಾಕಿತ್ತೋ ಅದೇ ಅಮೆರಿಕ ಇವತ್ತು ನಮ್ಮ ದೇಶದ ಕಾಲಿಗೆ ಬೀಳ್ತಾಗಿದೆ. ದಯವಿಟ್ಟು ಸಹಾಯ ಮಾಡಿ, ನಿಮ್ಮ ಪ್ರಭಾವನ್ನ ಬಳಸಿ ಉಕ್ರೇನ್ ಯುದ್ಧವನ್ನ ನಿಲ್ಲಿಸಿ, ನಮ್ಮಿಂದ ಇದು ಸಾಧ್ಯವಾಗ್ತಾಗಿಲ್ಲ ಅಂತ ಭಾರತವನ್ನ ಬೇಡಿಕೊಳ್ತಾಗಿದೆ. ಸ್ನೇಹಿತರೆ, ಏನಿದು ಅಮೆರಿಕದ ಡಬಲ್ ಗೇಮ್? ಯಾಕಿಷ್ಟು ಹತಾಶವಾಗಿದೆ? ಪುಟಿನ್ ಆಡಿದ ಆ ಮಾಸ್ಟರ್ ಸ್ಟ್ರೋಕ್ ಯಾವುದು? ಯಾವ ನಾಲ್ಕು ದೇಶಗಳು ಅಮೆರಿಕಕ್ಕೆ ಕೈಕೊಟ್ಟಿವೆ? ಬನ್ನಿ ಇದೆಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಜಿಯೋಪಾಲಿಟಿಕ್ಸ್ನಲ್ಲಿ ನಿನ್ನೆ ಮೊನ್ನೆಯ ಶತ್ರುಗಳು ಇವತ್ತಿನ ಮಿತ್ರರಾಗ್ತಾಗಿದ್ದಾರೆ. ಆದರೆ ಮಿತ್ರರೇ ಶತ್ರುಗಳಾಗೋದು ಇದೆಯಲ್ಲ, ಅದು ಬಹಳ ಅಪಾಯಕಾರಿ. ಈಗ ಅಮೆರಿಕಕ್ಕೆ ಅದೇ ಆಗ್ತಿದೆ. ಪುಟಿನ್ ತಮ್ಮ ರಾಜತಾಂತ್ರಿಕ ಚಾಣಾಕ್ಷತನದಿಂದ ಅಮೆರಿಕದ ನಾಲ್ಕು ಪ್ರಮುಖ ಮಿತ್ರರನ್ನ ತಮ್ಮತ್ತ ಸೆಳೆದುಕೊಂಡಿದ್ದಾರೆ. ಮೊದಲನೇದಾಗಿ ನಮ್ಮ ಭಾರತ. ಭಾರತದ ವಿಷಯ ನಿಮಗೆ ಈಗಾಗಲೇ ಗೊತ್ತಿದೆ. ಕಳೆದ ಒಂದು ವಾರದಿಂದ ನಡೀತಾ ಇರುವ ಬೆಳವಣಿಗೆಯನ್ನ ನೋಡಿದ್ರೆ ಅಮೆರಿಕ ಉದ್ದೇಶಪೂರ್ವಕವಾಗಿಯೇ ಭಾರತದ ಜೊತೆಗಿನ ಸಂಬಂಧವನ್ನ ಹದಗೆಡಿಸಿಕೊಂಡಿದೆ. ಟ್ರಂಪ್ ಆಡಳಿತದ ಬೆದರಿಕೆಗಳು, ನಿರ್ಬಂಧಗಳ ಮಾತುಗಳು ಎಲ್ಲವೂ ಭಾರತವನ್ನ ಕೆರಳಿಸಿತ್ತು. ಇದರ ಫಲಿತಾಂಶ ಏನಾಯಿತು? ನಮ್ಮ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಶ್ರೀ AjitDoval ಅವರು ಸೀದಾ ರಷ್ಯಾಕ್ಕೆ ಹಾರಿದ್ರು. ಅಲ್ಲಿ ಕೇವಲ ಅಧಿಕಾರಿಗಳನ್ನಲ್ಲ, ನೇರವಾಗಿ ಅವರ ಅಧ್ಯಕ್ಷ ಪುಟಿನ್ ಅವರನ್ನೇ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿ ಬಂದ್ರು. ನಾವು ನಿಮ್ಮ ಯಾವುದೇ ಬೆದರಿಕೆಗಳಿಗೆ ಬಗ್ಗೋದಿಲ್ಲ, ರಷ್ಯಾದಿಂದ ತೈಲ ಖರೀದಿಯನ್ನ ನಿಲ್ಲಿಸೋದಿಲ್ಲ, ನಮ್ಮ ದೇಶದ ಹಿತಾಸಕ್ತಿಯೇ ನಮಗೆ ಮುಖ್ಯ ಅಂತ ಕಡೆಕ್ಕಾಗಿ ಸಂದೇಶವನ್ನ ಕೊಟ್ಟು ಬಂದಿದ್ದಾರೆ. ಅಷ್ಟೇ ಅಲ್ಲ, ಬಹುಶಃ ಇದೇ ತಿಂಗಳ ಕೊನೆಯಲ್ಲಿ ಪುಟಿನ್ ಅವರೇ ಭಾರತಕ್ಕೆ ಭೇಟಿ ನೀಡುವ ಸಾಧ್ಯತೆಗಳೂ ಇವೆ. ಇದು ಅಮೆರಿಕಕ್ಕೆ ಸ್ಪಷ್ಟವಾದ ಸಂದೇಶ. ಭಾರತ ಈಗ ಸಂಪೂರ್ಣವಾಗಿ ರಷ್ಯಾದ ಪರ ನಿಂತಿದೆ ಅಂತ. ಇನ್ನು ಎರಡನೇದಾಗಿ ಯುಎಇ. ಯುಎಇ ಇದುವರೆಗೂ ಅಮೆರಿಕದ ಪರಮಾಪ್ತ ಸ್ನೇಹಿತ.
ಮಧ್ಯಪ್ರಾಚ್ಯದಲ್ಲಿ ಅಮೆರಿಕದ ಧ್ವನಿಯಾಗಿದ್ದ ದೇಶ ಇದು. ಆದ್ರೆ ಈಗ ಆಟ ಸಂಪೂರ್ಣವಾಗಿ ಬದಲಾಗಿದೆ. ಯುದ್ಧ ಶುರುವಾದ ನಂತರ ಕಳೆದ ಐದು ವರ್ಷಗಳಲ್ಲಿ ಯುಎಇ ಮತ್ತು ರಷ್ಯಾ ನಡುವಿನ ವ್ಯಾಪಾರ ಎರಡು ಪಟ್ಟು ಹೆಚ್ಚಾಗಿದೆ. ನಿಮಗೆ ಆಶ್ಚರ್ಯವಾಗಬಹುದು, ಯುಎಇ ತಾನೇ ಒಂದು ತೈಲ ಸಮೃದ್ಧ ದೇಶ. ಅದು ರಷ್ಯಾದಿಂದ ತೈಲ ಖರೀದಿಸೋದಿಲ್ಲ. ಆದ್ರೂ ವ್ಯಾಪಾರ ದ್ವಿಗುಣಗೊಂಡಿದೆ. ಇವತ್ತು ರಷ್ಯಾದ ಬಂಡವಾಳಕ್ಕೆ, ರಷ್ಯಾದ ಶ್ರೀಮಂತರ ಹಣಕ್ಕೆ ಯುಎಇ ಒಂದು ರೀತಿ ಫೈನಾನ್ಷಿಯಲ್ ಹೆವೆನ್, ಅಂದ್ರೆ ಆರ್ಥಿಕ ಸ್ವರ್ಗವಾಗಿ ಮಾರ್ಪಟ್ಟಿದೆ. ಇತ್ತೀಚೆಗೆ ಯುಎಇ BRICS ಸಂಘಟನೆಯನ್ನೂ ಸೇರಿದೆ. ಅಲ್ಲಿನ ಅಧ್ಯಕ್ಷ ಶೇಖ್ ಮೊಹಮ್ಮದ್ ಬಿನ್ ಜಾಯೆದ್ ಅವರು ರಷ್ಯಾಕ್ಕೆ ಭೇಟಿ ನೀಡಿ ಪುಟಿನ್ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ ಮತ್ತು ವ್ಯಾಪಾರ ಮತ್ತು ಸಹಕಾರವನ್ನ ಇನ್ನಷ್ಟು ಹೇಗೆ ಹೆಚ್ಚಿಸಬಹುದು ಅಂತ ಚರ್ಚೆಯನ್ನ ನಡೆಸಿದ್ದಾರೆ. ಒಂದ್ ಕಡೆ ಅಮೆರಿಕ ರಷ್ಯಾವನ್ನ ಏಕಾಂಗಿ ಮಾಡಿ ಅಂತ ಜಗತ್ತಿಗೆ ಹೇಳ್ತಾಗಿದೆ, ಇನ್ನೊಂದೆಡೆ ಅದರ ಮಿತ್ರ ರಾಷ್ಟ್ರವೇ ರಷ್ಯಾದ ಜೊತೆ ವ್ಯವಹಾರವನ್ನ ಮತ್ತಷ್ಟು ಆಕ್ರಮಣಕಾರಿಯಾಗಿ ಹೆಚ್ಚಿಸ್ತಾಗಿದೆ. ಇನ್ನು ಮೂರನೇದಾಗಿ ಮಲೇಷ್ಯಾ. ಸ್ನೇಹಿತರೆ, ಮಲೇಷ್ಯಾದ ವಿಷಯದಲ್ಲಂತೂ ಒಂದು ದೊಡ್ಡ ಯೂಟನೇ ಆಗಿದೆ. ಇದುವರೆಗೂ ತಟಸ್ಥವಾಗಿದ್ದ ಮಲೇಷ್ಯಾ ಈಗ ರಷ್ಯಾದ ಕಡೆ ವಾಲಿದೆ. ಅಮೆರಿಕ ಮಲೇಷ್ಯಾವನ್ನ ಟಾರ್ಗೆಟ್ ಮಾಡ್ತಾ ಇದೆ ಅಂತ ತಿಳಿದ ತಕ್ಷಣ ಪುಟಿನ್ ರಾಜತಾಂತ್ರಿಕ ದಾಳವನ್ನ ಉರುಳಿಸಿದ್ರು. ಇದರ ಪರಿಣಾಮವಾಗಿ ಕಳೆದ ಐವತ್ತೆಂಟು ವರ್ಷಗಳ ಇತಿಹಾಸದಲ್ಲಿ ಮೊದಲ ಬಾರಿಗೆ ಮಲೇಷ್ಯಾದ ರಾಜ ರಷ್ಯಾಕ್ಕೆ ಭೇಟಿ ನೀಡಿ ಪುಟಿನ್ ಅವರನ್ನ ಭೇಟಿಯಾಗಿದ್ದಾರೆ. ಅಲ್ಲಿ ಅವರು ಹೇಳಿದ ಮಾತು ಜಾಗತಿಕವಾಗಿ ಸುದ್ದಿಯಾಗಿದೆ. ನಾವು ರಷ್ಯಾವನ್ನ ನಂಬಬಹುದಾದ ಪಾಲುದಾರನಾಗಿ ನೋಡ್ತೇವೆ ಅಂತ, we see Russia as a partner which we can trust ಅಂತ ಹೇಳಿದೆ. ಇದು ಮಲೇಷ್ಯಾ ಕೂಡ BRICS ರಾಷ್ಟ್ರಗಳತ್ತ ತನ್ನ ಒಲವನ್ನ ತೋರಿಸ್ತಾ ಇರೋದರ ಸ್ಪಷ್ಟ ಸಂಕೇತವಾಗಿದೆ. ಇದುವರೆಗೂ ಯಾವುದೇ ದೊಡ್ಡ ಸಂಘಟನೆಗಳ ಜೊತೆ ಗುರುತಿಸಿಕೊಳ್ಳದ ಮಲೇಷ್ಯಾ ಈಗ ಅಮೆರಿಕದ ವಿರೋಧಿ ಬಣದತ್ತ ಆಕರ್ಷಿತವಾಗ್ತಾ ಇದೆ. ಇನ್ನು ನಾಲ್ಕನೇದಾಗಿ ದಕ್ಷಿಣ ಆಫ್ರಿಕಾ. ದಕ್ಷಿಣ ಆಫ್ರಿಕಾದ ಕಥೆಯು ಭಾರತದಂತೆಯೇ ಇದೆ. ಇದುವರೆಗೂ ತಟಸ್ಥ ನಿಲುವನ್ನ ಹೊಂದಿದ್ದ ದೇಶ ಇದು. ಆದ್ರೆ ಟ್ರಂಪ್ ಅವರು ದಕ್ಷಿಣ ಆಫ್ರಿಕಾವನ್ನ ಟಾರ್ಗೆಟ್ ಮಾಡಿದ ತಕ್ಷಣ ಅಲ್ಲಿನ ಅಧ್ಯಕ್ಷರು ಫೋನ್ ಮಾಡಿದ್ದು ಯಾರಿಗೊತ್ತಾ? ಬೇರೆ ಯಾರಿಗೂ ಅಲ್ಲ, ನೇರವಾಗಿ ವ್ಲಾಡಿಮಿರ್ ಪುಟಿನ್ಗೆ. ಜಿಯೋಪಾಲಿಟಿಕ್ಸ್ನಲ್ಲಿ ಇಂತಹ ನಡೆಗಳು ಬಹಳ ಮುಖ್ಯವಾಗಿರ್ತವೆ. ಅಮೆರಿಕ ನಿಮ್ಮನ್ನ ಖಂಡಿಸ್ತಾ ಇರುವಾಗ ನೀವು ಯಾರಿಗೆ ಕರೆ ಮಾಡ್ತೀರಿ ಎಂಬುದು ನಿಮ್ಮ ನಿಲುವನ್ನ ಸ್ಪಷ್ಟಪಡಿಸುತ್ತೆ. ಸೌತ್ ಆಫ್ರಿಕಾ ಈಗಾಗಲೇ BRICS ಸದಸ್ಯ ರಾಷ್ಟ್ರವಾಗಿತ್ತು. ಆದರೆ ಈಗ ಅದರ ನಿಲುವು ಮತ್ತಷ್ಟು ಖಚಿತವಾಗಿದೆ. ಅವರ ಒಲವು, ಅವರ ಬೆಂಬಲ ಸಂಪೂರ್ಣವಾಗಿ ಪುಟಿನ್ ಕಡೆಗೆ ಇದೆ ಎಂಬುದು ಸ್ಪಷ್ಟವಾಗಿದೆ. ಈ ನಾಲ್ಕು ದೇಶಗಳ ನಡೆ ಟ್ರಂಪ್-ಪುಟಿನ್ ಭೇಟಿಗೂ ಮುನ್ನವೇ ಪುಟಿನ್ಗೆ ಸಿಕ್ಕ ದೊಡ್ಡ ರಾಜತಾಂತ್ರಿಕ ಜಯವಾಗಿದೆ. ಇನ್ನು ಪ್ಲೀಸ್ ಹೆಲ್ಪ್ ಮಾಡಿ ಅಂತ ಭಾರತದ ಕಾಲಿಗೆ ಬಿದ್ದ ಅಮೆರಿಕ. ಹೌದು, ಈ ಎಲ್ಲಾ ಬೆಳವಣಿಗೆಗಳಿಂದ ಅಮೆರಿಕ ಎಷ್ಟು ಹತಾಶವಾಗಿದೆ ಮತ್ತು ಬೆಚ್ಚಿ ಬಿದ್ದಿದೆ ಎನ್ನುವುದಕ್ಕೆ ಈಗ ನಾನು ಹೇಳುವ ವಿಷಯವೇ ಸಾಕ್ಷಿಯಾಗಿದೆ. ಸ್ನೇಹಿತರೆ, ನಿಮ್ಗೆ ನೆನ್ಪಿದ್ಯಾ, ಕೆಲವೇ ವಾರಗಳ ಹಿಂದೆ ಅಮೆರಿಕದ ಸೆನೆಟರ್ ಲಿಂಡ್ಸೆ ಗ್ರಹಂ ಎಂಬುವರು ಭಾರತಕ್ಕೆ ಬಹಿರಂಗವಾಗಿ ಬೆದರಿಕೆಯನ್ನ ಹಾಕಿದ್ರು. ನಾವು ನಿಮ್ಮ ಆರ್ಥಿಕತೆಯನ್ನೇ ಪುಡಿ ಮಾಡಿ ಬಿಡ್ತೇವೆ ಅಂತ ಅಹಂಕಾರದ ಮಾತುಗಳನ್ನಾಡಿದ್ರು. ಆದ್ರೆ ಇವತ್ ಬೆಳಿಗ್ಗೆ ಅದೇ ಲಿಂಡ್ಸೆ ಗ್ರಹಂ ಅವರ ಹೇಳಿಕೆ ಬದಲಾಗಿದೆ. ಅವರೇನ್ ಹೇಳಿದಾರೆ ಗೊತ್ತಾ?
ಭಾರತ ದಯವಿಟ್ಟು ತನ್ನ ಜಾಗತಿಕ ಪ್ರಭಾವವನ್ನ ಬಳಸಬೇಕು. ರಷ್ಯಾದ ಮೇಲಿರುವ ತನ್ನ ಹಿಡಿತವನ್ನ ಉಪಯೋಗಿಸಿ ಉಕ್ರೇನ್ನಲ್ಲಿ ನಡೀತಾ ಇರುವ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಬೇಕು. ಪ್ಲೀಸ್ ನಮಗೆ ಸಹಾಯವನ್ನ ಮಾಡಿ ಅಂತ ಬೇಡ್ಕೊಳ್ತಾ ಇದ್ದಾರೆ. ಇದಕ್ಕಿಂತ ದೊಡ್ಡ ವ್ಯಂಗ್ಯ, ಇದಕ್ಕಿಂತ ದೊಡ್ಡ ಐರನಿ ಇನ್ನೊಂದಿದ್ಯಾ ಸ್ನೇಹಿತರೆ? ಅವರ ಮಾತಿನ ದಾಟಿಯನ್ನ ಗಮನಿಸಿದ್ರೆ ಅವರ ಅಹಂಕಾರ ಇನ್ನೂ ಕಡಿಮೆಯಾಗಿಲ್ಲ ಅಂತ ಅನ್ಸುತ್ತೆ. ಒಂದು ವೇಳೆ ಭಾರತ ಏನಾದ್ರೂ ರಷ್ಯಾ ಮತ್ತು ಉಕ್ರೇನ್ ನಡುವಿನ ಸಮಸ್ಯೆಯನ್ನ ಬಗೆಹರಿಸಿದ್ರೆ ಅದರಿಂದ ಭಾರತ ಮತ್ತು ಅಮೆರಿಕದ ಸಂಬಂಧಗಳು ಸುಧಾರಿಸ್ತವೆ ಅಂತ ಹೇಳ್ತಾರೆ. ಅದರ ಅರ್ಥವೇನು? ನಮ್ಮ ಜೊತೆ ನಿಮಗೆ ಸಂಬಂಧ ಚೆನ್ನಾಗಿರ್ಬೇಕಾ? ಹಾಗಾದ್ರೆ ಮೊದಲು ನೀವು ಏನಾದ್ರೂ ಮಾಡಿ, ನಾವ್ಯಾಕೆ ನಿಮ್ಮ ಸಹಾಯಕ್ಕೆ ಬಂದು ನಮ್ಮ ಸಂಬಂಧವನ್ನ ನಿಮ್ಮೊಂದಿಗೆ ಸುಧಾರಿಸಿಕೊಳ್ಬೇಕು? ಇದು ಎಂತಹ ಸಮೀಕರಣ? ಇದು ಅಮೆರಿಕದ ದುರಹಂಕಾರವನ್ನ ಸ್ಪಷ್ಟವಾಗಿ ತೋರಿಸ್ತಾಗಿದೆ. ಇದೇ ಅಮೆರಿಕದ ಖಜಾನೆ ಕಾರ್ಯದರ್ಶಿ ಭಾರತವು ಗ್ರೇಟ್ ಗ್ಲೋಬಲ್ ಆಕ್ಟರ್ ಅಲ್ಲ, ಯಾಕಂದ್ರೆ ಇದು ಇನ್ನೂ ರಷ್ಯಾದ ಜೊತೆ ವ್ಯಾಪಾರವನ್ನ ಮಾಡ್ತಾ ಇದೆ ಅಂತ ಹೇಳಿದ್ರು. ಭಾರತ ಒಂದು ಡೆಡ್ ಎಕಾನಮಿ ಅಂತ ಜರಿದಿದ್ರು. ಆದ್ರೆ ಇವತ್ತು ಅವರೇ ಅಸಹಾಯಕರಾಗಿ ದಾರಿ ಕಾಣದೆ ಭಾರತಕ್ಕೆ ಶರಣಾಗಿ ಬಂದಿದ್ದಾರೆ. ಭಾರತವೇ ಗತಿ ಅಂತ ನಮ್ಮ ಮುಂದೆ ನಿಂತಿದ್ದಾರೆ. ಹಾಗಾದ್ರೆ ಅಮೆರಿಕ ಯಾಕೆ ಇದ್ದಕ್ಕಿದ್ದಂತೆ ಈ ರೀತಿ ವರ್ತಿಸ್ತಾ ಇದೆ, ಯಾಕೆ ಈ ಹತಾಶೆ ಅನ್ನೋದನ್ನ ನೋಡೋದಾದ್ರೆ ಅದಕ್ಕೆ ಮೊದಲನೇ ಕಾರಣವೇ ವಿಫಲವಾದ ಬೆದರಿಕೆ ತಂತ್ರ. ಅಮೆರಿಕದ ಬೆದರಿಕೆ ತಂತ್ರಗಳು ಮತ್ತು ನಿರ್ಬಂಧಗಳ ಆಟ ಕೆಲಸ ಮಾಡಲಿಲ್ಲ. ಭಾರತದಂತಹ ದೇಶಗಳು ತಮ್ಮ ಸಾರ್ವಭೌಮತೆಗೆ ಧಕ್ಕೆ ಬಂದಾಗ ಯಾರ ಒತ್ತಡಕ್ಕೂ ಮಣಿಯೋದಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಿವೆ. ಇದರಿಂದ ಅಮೆರಿಕ ಸಂಪೂರ್ಣವಾಗಿ ಅಸಹಾಯಕ ಮತ್ತು ದಾರಿ ಕಾಣದ ಸ್ಥಿತಿಯಲ್ಲಿದೆ. ಇನ್ನು ಇದಕ್ಕೆ ಎರಡನೇ ಕಾರಣ ಟ್ರಂಪ್ಗೆ ಉಕ್ರೇನ್ನಿಂದಲೇ ತಿರುಗುಬಾಣ ಬಂದಿದೆ. ಹೌದು, ನಿನ್ನೆ ಒಂದು ಶಾಕಿಂಗ್ ವರದಿ ಹೊರಬಿದ್ದಿತ್ತು. ಡೊನಾಲ್ಡ್ ಟ್ರಂಪ್ ಅವರು ಪುಟಿನ್ ಜೊತೆ ಸೇರ್ಕೊಂಡು ಉಕ್ರೇನ್ನ ಅಧ್ಯಕ್ಷರ ಗಮನಕ್ಕೆ ತಾರದೆ ಉಕ್ರೇನ್ನ ಭೂಭಾಗವನ್ನ ರಷ್ಯಾಕ್ಕೆ ಬಿಟ್ಟುಕೊಡುವ ಒಪ್ಪಂದ ಮಾಡಿಕೊಳ್ಳಲು ಹೊರಟಿದ್ದಾರೆ ಅಂತ ಹೇಳಲಾಗಿತ್ತು. ಈ ಸುದ್ದಿ ಹೊರಬರ್ತಾ ಇದ್ದಂತೆ ಇಂದು ಬೆಳಗ್ಗೆ ಉಕ್ರೇನ್ ಅಧ್ಯಕ್ಷರು ಖಡಕ್ಕಾದ ಉತ್ತರವನ್ನ ಕೊಟ್ಟಿದ್ದಾರೆ. ಟ್ರಂಪ್ ಪುಟಿನ್ ಏನ್ ಬೇಕಾದ್ರೂ ಭೇಟಿ ಮಾಡ್ಲಿ, ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ನಮ್ಮ ದೇಶದ ಒಂದು ಇಂಚು ಭೂಮಿಯನ್ನು ನಾವು ಯಾರಿಗೂ ಬಿಟ್ಟುಕೊಡೋದಿಲ್ಲ ಅಂತ ಗುಡುಗಿದ್ದಾರೆ. ಇದರಿಂದ ಟ್ರಂಪ್ ಈಗ ಉಕ್ರೇನ್ನಿಂದಲೂ ಏಕಾಂಗಿಯಾಗಿದ್ದಾರೆ. ಇನ್ನು ಇದಕ್ಕೆ ಮೂರನೇ ಕಾರಣ ಅನಿವಾರ್ಯವಾದ ಭಾರತ ಮತ್ತು ರಷ್ಯಾ ಸಂಬಂಧ. ಯಾವ ಭಾರತ ಮತ್ತು ರಷ್ಯಾ ಸಂಬಂಧವನ್ನ ನೋಡಿ ಅಮೆರಿಕ ಅಸಮಾಧಾನಗೊಂಡಿತ್ತೋ, ಯಾವ ಸಂಬಂಧವನ್ನ ಮುರಿಯಲು ಪ್ರಯತ್ನ ಪಟ್ಟಿತ್ತೋ, ಇವತ್ತು ಅದೇ ಸಂಬಂಧವೇ ಅವರಿಗೆ ಕೊನೆಯ ಅಸ್ತ್ರವಾಗಿದೆ. ರಷ್ಯಾದ ಮೇಲೆ ಪ್ರಭಾವ ಬೀರಬಲ್ಲ ಏಕೈಕ ದೊಡ್ಡ ಶಕ್ತಿ ಅಂದ್ರೆ ಭಾರತ ಅಂತ ಅಮೆರಿಕಕ್ಕೆ ಅರಿವಾಗಿದೆ. ಹಾಗಾಗಿ ಇಷ್ಟವಿಲ್ಲದಿದ್ರೂ ಅದೇ ಸಂಬಂಧವನ್ನ ಬಳಸಿಕೊಂಡು ಈ ಯುದ್ಧದಿಂದ ಹೇಗಾದ್ರೂ ಮಾಡಿ ಹೊರಬರಲು ದಾರಿ ಹುಡುಕ್ತಾ ಇದೆ. ಎಂತಹ ವಿಪರ್ಯಾಸ ನೋಡಿ. ಇನ್ನು ಇದಕ್ಕೆ ನಾಲ್ಕನೇ ಕಾರಣ ಆಂತರಿಕ ಒತ್ತಡ. ಅಮೆರಿಕದೊಳಗೆ ಯುದ್ಧದ ವಿರುದ್ಧ ಜನಾಭಿಪ್ರಾಯ ಹೆಚ್ಚಾಗ್ತಾಗಿದೆ. ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ ಉಕ್ರೇನ್ಗೆ ಶಸ್ತ್ರಾಸ್ತ್ರ ಮತ್ತು ಹಣ ಪೂರೈಕೆ ಮಾಡಿ ಅಮೆರಿಕದ ಆರ್ಥಿಕತೆಯ ಮೇಲೆ ದೊಡ್ಡ ಹೊರೆ ಬಿದ್ದಿದೆ. ಅವರ ಸಂಪನ್ಮೂಲಗಳು ಬರಿದಾಗ್ತಾ ಇವೆ. ಇದರಿಂದಾಗಿ ಅಮೆರಿಕ ತೀವ್ರ ಹತಾಶೆಗೊಂಡಿದೆ ಮತ್ತು ಈ ಸಮಸ್ಯೆಗೆ ಬೇಗ ಒಂದು ಅಂತ್ಯವನ್ನ ಹಾಡಲು ಬಯಸ್ತಾ ಇದೆ. ಇನ್ನು ಮುಂದೇನಾಗುತ್ತೆ ಸ್ನೇಹಿತರೆ?
ಮುಂದಿನ ವಾರ, ಅದರಲ್ಲೂ ವಿಶೇಷವಾಗಿ ಆಗಸ್ಟ್ ಹದಿನೈದು ಬಹಳ ನಿರ್ಣಾಯಕ ದಿನ. ಟ್ರಂಪ್ ಮತ್ತು ಪುಟಿನ್ ಭೇಟಿಯಲ್ಲಿ ಏನಾಗಲಿದೆ ಅಂತ ಕಾದು ನೋಡಬೇಕು. ಆದರೆ ಅದಕ್ಕೂ ಮುನ್ನವೇ ಜಾಗತಿಕ ರಾಜಕೀಯದ ಚದುರಂಗದಾಟದಲ್ಲಿ ಪುಟಿನ್ ಒಂದು ಹೆಜ್ಜೆಯನ್ನ ಮುಂದೆ ಇಟ್ಟಿದ್ದಾರೆ. ಒಂದೆಡೆ ಅಮೆರಿಕದ ಮಿತ್ರ ರಾಷ್ಟ್ರಗಳು ಕೈ ಕೊಡ್ತಾ ಇವೆ, ಇನ್ನೊಂದೆಡೆ ಬೆದರಿಕೆ ಹಾಕ್ತಿದ್ದ ಅದೇ ಅಮೆರಿಕ ಭಾರತದ ಸಹಾಯವನ್ನ ಬೇಡ್ತಾ ಇದೆ. ಇದು ಬದಲಾಗುತ್ತಿರುವ ಜಾಗತಿಕ ಶಕ್ತಿ ಸಮತೋಲನವನ್ನ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಈ ಎಲ್ಲಾ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅಮೆರಿಕದ ಈ ಡಬಲ್ ಸ್ಟ್ಯಾಂಡರ್ಡ್ಸ್ ಬಗ್ಗೆ ನೀವೇನ್ ಹೇಳ್ತೀರಾ? ಪುಟಿನ್ ಅವರ ರಾಜತಾಂತ್ರಿಕತೆಯನ್ನ ನೀವು ಹೇಗೆ ನೋಡ್ತಾ ಇದ್ದೀರಾ? ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.